ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ನಾವು ಎಲ್ಲರೂ ಕೂಡ ಈ ಜೀವನದಲ್ಲಿ ಸುಖವಾಗಿ ಇರಬೇಕು ಅಂದರೆ ಕೆಲವೊಂದು ಅಂಶಗಳನ್ನು ನಾವು ಮನಸ್ಸಿನಲ್ಲಿ ಮನೆಯಲ್ಲಿ ಪಾಲನೆ ಮಾಡಲೇಬೇಕು. ಆ ಅಂಶಗಳು ಯಾವುಗಳು ಎಂದರೆ, ವಿಶೇಷವಾಗಿ ಮನೆಯಲ್ಲಿ ಸುಖವಾಗಿ ಇರಬೇಕು ಅಂದರೆ ಗಂಡಸರು ಯಾವುದೇ ಕಾರಣಕ್ಕೂ ಕೂಡ ಸಾರಾಯಿ ಚಟ ಅವರಿಗೆ ಇರಬಾರದು, ಕುಡಿಯಬಾರದು, ಅದು ಕೂಡ ವಿಪರೀತವಾಗಲೇಬಾರದು. ನಂತರ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಬೇಜಾರು ಮಾಡಿಕೊಂಡು ಮನೆಯಲ್ಲಿ ದುಃಖದಿಂದ ಇರಬಾರದು. ಆನಂತರ ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ದೊಡ್ಡ ದೊಡ್ಡ ಗಲಾಟೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮಾದ ಮಾಡಬಾರದು. ಗಂಡನು ಯಾವಾಗಲೂ ಕೂಡ ಆದಾಯವನ್ನು ಗಳಿಸ್ತಾ ಇರಬೇಕು. ಅದೇ ರೀತಿಯಾಗಿ ಹೆಂಡತಿಯು ಕೂಡ ವಿನಯದಿಂದ ಇರಬೇಕು. ನಂತರ ಗಂಡನಿಗೆ ಯಾವತ್ತೂ ಕೂಡ ಜ್ಞಾನ ಅನ್ನುವುದು ಕಡಿಮೆ ಆಗಬಾರದು. ಅದು ಹೊರಗಿನ ವಿಚಾರವಾಗಿ ಆಗಿರಬಹುದು, ಮನೆಯನ್ನು ರಕ್ಷಣೆಯನ್ನು ಮಾಡುವ ವಿಚಾರವಾಗಿರಬಹುದು, ಅವರು ಜ್ಞಾನವನ್ನು ಕಡಿಮೆ ಆಗಲೇಬಾರದು. ನಂತರ ಹೆಂಡತಿಗೆ ಯಾವುದೇ ವಿಚಾರಕ್ಕೂ ಕೂಡ ಅವರಿಗೆ ಯಾವುದೇ ಒಂದು ವಸ್ತುಗಳನ್ನು ಕೊಡಿಸೋದನ್ನು ನಾವು ಕಡಿಮೆಯನ್ನು ಮಾಡಬಾರದು. ವಿಶೇಷವಾಗಿ ಅವರಿಗೆ ಬಟ್ಟೆಯನ್ನು ಕೊಡಿಸುವಾಗ ನಾವು ಕಡಿಮೆಯನ್ನು ಮಾಡಬಾರದು. ನಂತರ ಗಂಡನು ಧೂಮಪಾನಗಳನ್ನು ಮಾಡಲೇಬಾರದು. ಹೆಂಡತಿ ಯಾವುದೇ ಒಂದು ವಿಚಾರಕ್ಕೆ ಹಗೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಸಾಧಿಸಬಾರದು. ನಂತರ ಸಹನೆ ಯಾವತ್ತೂ ಕೂಡ ಹೆಣ್ಣಿಗೆ ಕೆಡಬಾರದು. ಒಂದು ಸಂಸಾರ ಅಂದಮೇಲೆ ಒಳ್ಳೆಯದು ಕೆಟ್ಟದು ಇದ್ದೇ ಇರುತ್ತೆ. ಅದನ್ನು ಎರಡನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸನ್ನು ಮಾಡ್ಕೊಂಡು ಹೋಗಬೇಕು. ಆನಂತರ ಯಾವುದೇ ವಿಚಾರಕ್ಕೂ ಕೂಡ ಮನೆಯಲ್ಲಿ ಗಲಾಟೆಯನ್ನು ಮಾಡಿಕೊಂಡು ಸೆರೆಮನೆಗೆ ಗಂಡ ಸೇರಲೇಬಾರದು. ನಂತರ ಹೆಂಡತಿ ಸಣ್ಣ ಸಣ್ಣ ವಿಚಾರಗಳು ಕೂಡ ಗಲಾಟೆಯನ್ನು ಮಾಡಿಕೊಂಡು ತವರ ಮನೆಯನ್ನು ಸೇರಲೇಬಾರದು. ಈ ರೀತಿಯಾಗಿ ಎಲ್ಲ ವಿಧವಾದ ಗುಣಗಳನ್ನು ನಾವು ಅಳವಡಿಸಿಕೊಂಡರೆ ಖಂಡಿತವಾಗಿ ಕೂಡ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಸುಖವಾಗಿ ಇರ್ತೇವೆ.